ಎಲ್ಲರಿಗೂ ನಮಸ್ಕಾರಗಳು. ಕಾರ್ಡ್ ನಂಬರ್ 98, ಥರಥರದ ಹಣ್ಣುಗಳು. ಕೋತಿಯು ಸವಿಯುವುದು ಯಾವ ಹಣ್ಣು? ಹಳದಿ ಬಣ್ಣದ ಈ ಹಣ್ಣು, ಸುಲಿದು ಸವಿಯುವ ಈ ಹಣ್ಣು, ಸಿಹಿ ಸಿಹಿಯಾದ ಬಾಳೆಹಣ್ಣು. ನೋಡಿ, ಇಲ್ಲಿ ಮಂಗ ಬಾಳೆಹಣ್ಣನ್ನು ಸವಿತಾ ಇದೆ. ಅಳಿಲು ಸವಿಯುವುದು ಯಾವ ಹಣ್ಣು? ಹಸಿರು ಬಣ್ಣದ ಈ ಹಣ್ಣು, ಬಹಳ ಬೀಜದ ಈ ಹಣ್ಣು, ಬಿಳಿಯ ತಿರುಳಿನ ಸೀಬೆ ಹಣ್ಣು, ಕೆಂಪು ತಿರುಳಿನ ಸೀಬೆ ಹಣ್ಣು. ನವಿಲು ಸವಿಯುವುದು ಯಾವ ಹಣ್ಣು? ಕಂದು ಬಣ್ಣದ ಈ ಹಣ್ಣು, ಅಗಲ ಬೀಜಗಳ ಈ ಹಣ್ಣು, ರಸಭರಿತ ಸಪೋಟ ಹಣ್ಣು. ನೋಡಿ ಮಕ್ಕಳೇ, ಇಲ್ಲಿ ನವಿಲು ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಕಾಗೆಯು ಸವಿಯುವುದು ಯಾವ ಹಣ್ಣು? ಕೇಸರಿ ಬಣ್ಣದ ಈ ಹಣ್ಣು, ಸದಾ ಕಾಲ ಸಿಗುವ ಈ ಹಣ್ಣು, ರುಚಿಕರವಾದ ಪರಂಗಿ ಹಣ್ಣು. ಇಲ್ಲಿ ನೋಡಿ ಮಕ್ಕಳೇ, ಕಾಗೆ. ಗಿಳಿಯು ಸವಿಯುವುದು ಯಾವ ಹಣ್ಣು? ಹಸಿರು ಹಳದಿ ಕೂಡಿದ ಬಣ್ಣ, ಹಸಿರು ಹಳದಿಯ ಈ ಹಣ್ಣು, ಒಂದೇ ವಾಟೆಯ ಈ ಹಣ್ಣು, ತರತರ ಜಾತಿಯ ಮಾವಿನ ಹಣ್ಣು. ನೋಡಿ ಮಕ್ಕಳೇ, ಇಲ್ಲಿ ಗಿಳಿ ಮಾವಿನ ಹಣ್ಣನ್ನು ಸವಿಯುವುದನ್ನು ಚಿತ್ರವನ್ನು ನೋಡಿ ಎಷ್ಟು ಸೊಗಸಾಗಿ ಮೂಡಿ ಬಂದಿದೆ. ಬಾವಲಿ ಸವಿಯುವುದು ಯಾವ ಹಣ್ಣು? ಕೆಂಪು ಬಣ್ಣದ ಈ ಹಣ್ಣು, ಬಹಳ ಬೀಜದ ಈ ಹಣ್ಣು, ರುಚಿ ರುಚಿಯಾದ ದಾಳಿಂಬೆ ಹಣ್ಣು. ಇಲ್ಲಿ ನೋಡಿ, ಬಾವಲಿ ಯಾವ ಹಣ್ಣನ್ನು ಸವಿಯುವಂಥ ಚಿತ್ರವನ್ನು ನಿಮಗಾಗಿ ತೋರಿಸಿದ್ದಾರೆ. ಹಾಗಾದರೆ ನೀವು ಸವಿಯುವುದು ಯಾವ ಹಣ್ಣು? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಕಾರ್ಡನ್ನು ನೀವು ಇನ್ನೊಮ್ಮೆ ಓದಿಕೊಳ್ಳಿ. Thank you. ಮತ್ತೆ ಮುಂದಿನ ಕಾರ್ಡಿನೊಂದಿಗೆ ಭೇಟಿಯಾಗೋಣ.